ನಾನು ಕೆಲಸಕ್ಕೆ ಹೋಗ್ತಿದ್ದೇನೆ, ಮಗಳು ಒಬ್ಬಳೇ ಇರ್ತಾಳೆ ಮನೆಯಲ್ಲಿ. ಮಗಳಿಗೆ ಯಾರೋ ಬಂದಾಗೆ, ಯಾರೋ ಕಿಟಕಿ ಎದುರು ಹೋದಾಗೆ, ಹಾಗೆ ಹಗಲೆಲ್ಲ ಆ ಥರ ಸೌಂಡ್ ಬರೋದು, ಗೇಟಲ್ಲೇ ಹೊಡೆದಾಗೆ, ಮತ್ತು ರಾತ್ರಿ ಸಹ ಟ್ಯಾರಿಸಲ್ಲಿ ಯಾರೋ ಹೋದಾಗೆ ಎಲ್ಲ ಸೌಂಡ್ ಬರುತ್ತಾ ಇದೆ. ಅವಳಿಗೆ ಹೆದರಿಕೆ ಆಗ್ತದೆ. ಇರುವುದು ಸಾಕ್ಷಿಗೆ ಮಗು ಮಾತ್ರ. ಆ ಸಾಕ್ಷಿನೇ ನಾವು ಕಳ್ಕೊಂಡ್ರೆ ನನ್ನ ಮಗಳಿಗೆ ಮತ್ತೆ ಲೈಫ್ ಇಲ್ಲ ಸರ್. ಹಾಗೆ I G P ಹತ್ರ ಮಾತಾಡ್ತೇವೆ, ಮಾತಾಡಿಸಿ ಮನೆಗೆ ಪ್ರೊಟೆಕ್ಟ್ ಪ್ರೊಟೆಕ್ಷನ್ ಕೊಡ್ತೇನೆ ಅಂತ ಹೇಳಿದ್ದಾರೆ. ಯಾವ ತಂದೆ ತಾಯಿಗೂ ಹೀಗೆ ಆಗಬಾರ್ದು, ಯಾಕೆಂದರೆ ನಾವು ಅಷ್ಟು ಕಷ್ಟಪಡ್ತಾ ಇದ್ದೇವೆ ಮಗುವನ್ನು. ಆ ಮಗುವಿನ ಮುಖ ನೋಡಿ ನಮಗೆ ಯಾವ ಕಷ್ಟ ಇದ್ದರೂ ಮರೀತದೆ ಸರ್. ಯಾಕೆಂದರೆ ಮಗುಗೆ ನ್ಯಾಯ ಸಿಗಬೇಕು. ಪಾಪ ಮಗು ಏನು ತಪ್ಪು ಮಾಡಿಲ್ಲ. ಮನೆ ಪರಿಸ್ಥಿತಿ ನೋಡುವಾಗ ಸರಿ ಬೇಡ ಅಂತ ಹೇಳಿದರು, ಮನೇಲೇ ನಿಲ್ಲಿ, ಮಗುವನ್ನು ನೋಡ್ಕೊಳ್ಳಿ ಅಂತೇಳಿ. ಹಾಗೆ ಮನೇಲೇ ಇದ್ದೇನೆ ಕೆಲಸ ಬಿಟ್ಟು. ಸರ್, ತಂದೆ ತಾಯಿಗೆ ನಾನು ಕೇಳ್ತಿರೋದು, ಮಗ ಪ ಮಗನನ್ನು ಅವರು ತಿದ್ದಬಹುದು ತಾನೆ, ಮದುವೆಗೆ ಒಪ್ತಾನೆ. ತಂದೆ ತಾಯಿಯೇ ಒಪ್ಪದಿದ್ದರೆ ಮಗ ಒಪ್ಪಲಿಕ್ಕೆ ರೆಡಿ ಇಲ್ಲ.
ಏನು ಆಗ್ತಾ ಇದೆ ಈಗ ಮನೆಯಲ್ಲಿ?
ಮನೆಯಲ್ಲಿ ಅಂದರೆ ನಾನು ಕೆಲಸಕ್ಕೆ ಹೋಗ್ತಿದ್ದೇನೆ, ಮಗಳು ಒಬ್ಬಳೇ ಇರ್ತಾಳೆ ಮನೆಯಲ್ಲಿ. ಮಗಳಿಗೆ ಯಾರೋ ಬಂದಾಗೆ, ಯಾರೋ ಕಿಟಕಿ ಎದುರು ಹೋದಾಗೆ, ಹಾಗೆ ಹಗಲೆಲ್ಲ ಆ ಥರ ಸೌಂಡ್ ಬರುತ್ತೆ, ಗೇಟಲ್ಲೇ ಹೊಡೆದಾಗೆ, ಮತ್ತು ರಾತ್ರಿ ಸಹ ಟ್ಯಾರಿಸಲ್ಲಿ ಯಾರೋ ಹೋದಾಗೆ ಎಲ್ಲ ಸೌಂಡ್ ಬರುತ್ತಾ ಇದೆ. ಅವಳಿಗೆ ಹೆದರಿಕೆ ಆಗ್ತದೆ. ಅಂದರೆ ಹಾಗೆ ನಾನು ಸರ್ ಹತ್ರ, ನಂಜುಂಡಿ ಸರ್ ಹತ್ರ ಹೇಳುವಾಗ ಅವ್ರು ಹೇಳಿದರು, ನೀವು ಕೆಲಸ ಬಿಡಿ, ಮನೇಲಿ ಕೂತ್ಕೊಳ್ಳಿ, ಮಗಳ ಇದನ್ನು ನೋಡ್ಕೊಳ್ಳಿ. ಯಾಕೆಂದರೆ ನಮಗೆ ಇರೋದು ಸಾಕ್ಷಿ ಈಗ ಮಗು ಮಾತ್ರ. ಆ ಸಾಕ್ಷಿನೇ ನಾವು ಕಳ್ಕೊಂಡ್ರೆ ನನ್ನ ಮಗಳಿಗೆ ಮತ್ತೆ ಲೈಫ್ ಇಲ್ಲ. ಅದಕ್ಕೋಸ್ಕರ ಇವಾಗ ಕೆಲಸ ಬಿಟ್ಟು ಮನೇಲಿ ಕೂತಿದ್ದೇನೆ ಸರ್. ಹಾಗೆ I G P ಹತ್ರ ಮಾತಾಡ್ತೇವೆ, ಮಾತಾಡಿಸಿ ಮನೆಗೆ ಪ್ರೊಟೆಕ್ಟ್ ಪ್ರೊಟೆಕ್ಷನ್ ಕೊಡ್ತೇನೆ ಅಂತ ಹೇಳಿದ್ದಾರೆ. ಈಗ ಮಾತಾಡಿದ್ದಾರೆ ಅವರ ಹತ್ರ, I G P ಹತ್ರ. ನಿಮಗೆ ಅಂದರೆ ಪ್ರೊಟೆಕ್ಟಿವ್ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಈಗ ಮಗುನೆಲ್ಲ ಕರ್ಕೊಬಂದು ಈ ರೀತಿಯಾಗಿ ನಿಮಗೆ ಗೊತ್ತಿದೆ, ತುಂಬ ಆರೈಕೆ ಮಾಡಬೇಕಂತ ಸಮಯದಲ್ಲಿ ಈ ರೀತಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತೋದು, ಇದೆಲ್ಲ ಏನು ಅನ್ನಿಸ್ತಾ ಇದೆ ಅನ್ನೋದು?
ಸರ್, ಯಾವ ತಂದೆ ತಾಯಿಗೂ ಹೀಗೆ ಆಗಬಾರ್ದು. ಯಾಕೆಂದರೆ ನಾವು ಅಷ್ಟು ಕಷ್ಟಪಡ್ತಾ ಇದ್ದೇವೆ ಮಗುವನ್ನು. ಆ ಮಗುವಿನ ಮುಖ ನೋಡಿ ನಮಗೆ ಯಾವ ಕಷ್ಟ ಇದ್ದರೂ ಮರೀತದೆ ಸರ್. ಯಾಕೆಂದರೆ ಮಗುಗೆ ನ್ಯಾಯ ಸಿಗಬೇಕು. ಪಾಪ ಮಗು ಏನು ತಪ್ಪು ಮಾಡಿಲ್ಲ, ಯಾಕೆ ಅವರು ಇಷ್ಟು ಸಹ ಇದು ಮಾಡೋದು? ಆ ಮಗುವನ್ನು ಒಮ್ಮೆ ನೋಡಲಿ. ಯಾಕೆಂದರೆ ಆ ಮಗು ಮುಖ ನೋಡಿದ್ರೆ ಯಾರಿಗೂ ಅಷ್ಟು ಇದು ಮಾಡಬೇಕು ಅಂತ ಅನಿಸಲ್ಲ. ಅಷ್ಟು ಕಷ್ಟಪಡ್ತಿದ್ದೆ. ಮತ್ತು ಸರ್, ನಮ್ಮ ನಂಜುಂಡಿ ಸರ್ ಸಹ ಹಾಗೆ ಪಾಪ ಅಲ್ಲಿಂದ ಇಲ್ಲಿ ತನಕ ಬಂದು ನಮಗೋಸ್ಕರ ತುಂಬಾ ಕಷ್ಟಪಡ್ತಾ ಇದ್ದಾರೆ. ನಮಗೊಂದು ನನ್ನ ಮಗಳಿಗೆ ಆಗಲಿ ಮಗುಗೆ ಆಗಲಿ ನ್ಯಾಯ ಸಿಗಲಿ ಅಂತೇಳಿ ತುಂಬಾ ಕಷ್ಟಪಡ್ತಿದ್ದಾರೆ. ಆ ಇದರಲ್ಲಿ ಆದರೂ ಒಂದು ಅವರು ಅವರ ಮನಸ್ಸು ಕರಗಿ ಮದುವೆ ಒಂದು ಆಗಲಿ, ಮತ್ತೆ ಮತ್ತೆದು ನೋಡಿಕೊಳ್ಳುವ ಸರ್, ಮದುವೆ ಒಂದು ಮಾಡಿಬಿಡಲಿ ಅಂತ ನಾವು ಕೇಳ್ತಿರೋದು ಅವರ ಹತ್ರ ಅಷ್ಟೇ.
ಈಗ ವರ್ಕಿಗೆ ಹೋಗ್ತಾ ಇಲ್ವಾ?
ಇಲ್ಲ ಸರ್, ಮನೇಲೇ ಇದ್ದೇನೆ. ಮನೆ ಪರಿಸ್ಥಿತಿ ನೋಡುವಾಗ ಸರಿ ಬೇಡ ಅಂತ ಹೇಳಿದರು, ಮನೇಲೇ ನಿಲ್ಲಿ, ಮಗುವನ್ನು ನೋಡ್ಕೊಳ್ಳಿ ಅಂತೇಳಿ. ಹಾಗೆ ಮನೇಲೇ ಇದ್ದೇನೆ ಕೆಲಸ ಬಿಟ್ಟು.
ಅವ್ರ ಮನೆಯವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕಂದ್ರೆ ಪದೇ ಪದೇ ನೀವು ಮನವಿ ಮಾಡ್ತಾನೆ ಇದ್ದೀರಿ.
ಹಾಂ ಸರ್, ಬಂದಿದೆ ಸ ಅದೇ ನಾವು ಇಷ್ಟುವರೆಗೆ ಅದನ್ನೇ ಹೇಳ್ತಿರೋದು, ಮದುವೆ ಮಾಡಿಸಿ, ಸುಮ್ಮನೆ ಹಠ ಸಾಧಿಸಬೇಡಿ, ಮಗನನ್ನು ಜೈಲಲ್ಲಿ ಕೂತ್ಕೊಳ್ಳಿಸಿ ಏನು ಸಿಗುವಂಥದ್ದೇನಿಲ್ಲ.
ಇವತ್ತು I G ಕಚೇರಿಗೆ ಬಂದಿದ್ದೀರಿ, ಇಲ್ಲಿಂದ ಏನು ಮನವಿನ ಮಾಡ್ತೀರಿ?
ಮಗ ಹೊರಗಡೆ ಬರಲಿ ಅಂತ ಅವ್ರಿಗೂ ಆಸೆ ಇರುತ್ತಲ್ವ, ಜೈಲಲ್ಲಿ ಕೂತ್ಕೊಳ್ಳೋ ಸ ಆಸೆ ಅವ್ರಿಗೂ ಸಹ ಇರಲ್ಲ. ಅದಕ್ಕೆ ಮದುವೆ ಮಾಡಿಸಲಿ ಅಂತ. ಮತ್ತು ಮಗನನ್ನು ಹೊರಗೆ ಇದು ಮಾಡ್ಬೋದಲ್ಲ, ಸುಮ್ಮನೆ ಜೈಲಲ್ಲಿ ಕೂತು ಅವನು ಅಲ್ಲಿ ಶಿಕ್ಷೆ ಅನುಭವಿಸೋದು ನಮಗೆ ಸಹ ತುಂಬಾ ಬೇಜಾರಾಗ್ತಿದೆ. ನನ್ನ ಮಗಳಾಗಿ ಅವನು ಸಹ ಜೈಲಲ್ಲಿ ಯಾಕೆ ಸುಮ್ಮನೆ ಕೂತ್ಕೊಳ್ಸ? ಅವ್ರ ತಂದೆ ತಾಯಿಗೆ ನಾನು ಕೇಳ್ತಿರೋದು, ಮಗ ಪ ಮಗನನ್ನು ಅವರು ತಿದ್ದಬಹುದು, ತಂದೆ ತಾಯಿ ಅವರಿಗೆ ಸ್ವಲ್ಪ ಇದು ಮಾಡಿ ಮಗನನ್ನು ತಿದ್ದಿದರೆ ಅವನು ಇದು ಮಾಡ್ತಾನೆ, ಮದುವೆಗೆ ಒಪ್ತಾನೆ. ತಂದೆ ತಾಯಿಯೇ ಒಪ್ಪದಿದ್ದರೆ ಮಗ ಒಪ್ಪಲಿಕ್ಕೆ ರೆಡಿ ಇಲ್ಲ ಅಷ್ಟೇ. ತಂದೆ ತಾಯಿ ಹತ್ರ ರಿಕ್ವೆಸ್ಟ್ ಕೇಳ್ತಿರೋದು, ಮಗನನ್ನು ಜೈಲಲ್ಲಿ ಕೂತ್ಕೊಳಿಸ್ಬೇಡಿ, ಹೊರಗಡೆ ಕರೆಸಿ ಮದುವೆ ಮಾಡಿಸಿ.
ಈಗ ಹಠ ಮಾಡ್ತಾ ಇದ್ದಾರೆ, ಅವರಿಗೂ ನೆಮ್ಮದಿ ಇಲ್ಲ, ನಿಮಗೂ ನೆಮ್ಮದಿ ಇಲ್ಲ, ಆ ರೀತಿ.
ಹೌದು, ಅವ್ರಿಗೂ ನೆಮ್ಮದಿ ಇಲ್ಲ. ಅವರ ಮಗ ಜೈಲಲ್ಲಿ ಕೂತ್ಕೊಳ್ಳೋದು ಅವ್ರಿಗೆ ಇಷ್ಟ ಇರುತ್ತಾ? ಅವ್ರಿಗೂ ನೋವಾಗೋದಲ್ವ? ಅದಕ್ಕೆ ಹೇಳಿ ಮದುವೆ ಮಾಡಿಸಲಿ. ಮತ್ತು ಈ ಜೈಲು ಶಿಕ್ಷೆ ಅನುಭವಿಸಿ ಏನು ಆಗಲಿಕ್ಕಿಲ್ಲ. ಹದಿನೈದು ವರ್ಷ ಎಲ್ಲ ಕೂತ್ಕೊಂಡು ಅವನು ಏನು ಮಾಡ್ತಾನೆ?
ಈಗ ನಿಮಗೆ ಈ ರೀತಿ ಎಲ್ಲ ಓಡಾಟ ಎಲ್ಲಿ ಯಾವ ರೀತಿ ಸಮಸ್ಯೆ?
ಇಲ್ಲ, ಸಮಸ್ಯೆ ಆಗ್ತದೆ ಸರ್, ಏನು ಮಾಡೋದು? ಮಗಳಿಗೆ ನ್ಯಾಯ ಸಿಗಬೇಕಾದ್ರೆ ನಾವು ಈ ಹೋರಾಟ ಮಾಡಲೇಬೇಕು ಅಲ್ವಾ? ಮಗು ನನ್ನ ಮಗಳಿಗೆ ನ್ಯಾಯ ಸಿಗಬೇಕು, ಅದಕ್ಕೋಸ್ಕರ ನಾನು ಯಾವ ಇದಕ್ಕೂ ನಾವು ರೆಡಿ ಇದ್ದೇವೆ ಸರ್. ನಮ್ಮ ಜೊತೆ ಇದ್ದರೆ, ನಂಜುಂಡಿ ಸರ್ ನಮ್ಮ ಜೊತೆ ಇರುವ ತನಕ ನಮಗೆ ಅಂತ ಇದೇನು ಆಗಲ್ಲ ಅಂತ ನಾವಿದ್ದೇವೆ. ನ್ಯಾಯ ಒದಗಿಸಿ ಕೊಟ್ಟೇ ಕೊಡಿಸ್ತಾರೆ ಅಂತ ಕಾನೂನು ಇದೆ. ಹಾಗೆ
ಈಗ ಅವ್ರ ಜೊತೆ ಬಂದ ಮೇಲೆ ಒಂದಷ್ಟು ಧೈರ್ಯ ಬಂತ?
ಧೈರ್ಯ ಇದೆ ಸರ್, ನಮಗೆ ನ್ಯಾಯ ಸಿಗುತ್ತೆ ಅಂತ ಧೈರ್ಯ ಇದೆ ನಮಗೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.